ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ತಾವು ಇಲ್ಲಿವರೆಗೂ ನೋಡಿದಂಥ ಶಾಲಾ ಕಟ್ಟಡ ನಮ್ಮ ಶಾಲೆಯ ಸುಂದರವಾದಂಥ ಕಟ್ಟಡ. ಯಾರಿಗೆಲ್ಲ ಈ ಕಟ್ಟಡ ಇಷ್ಟ ಆಯಿತು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟು ಶಾಲಾ ಕಟ್ಟಡವನ್ನು ಸುಂದರವಾಗಿ ಗೊಳಿಸಲಿಕ್ಕೆ ಹೇಗೆಲ್ಲ ಪ್ಲ್ಯಾನ್ ಮಾಡಿದ್ದು, ಯಾರೆಲ್ಲ ಸಹಕಾರವನ್ನು ಕೊಟ್ಟರು, ಎಷ್ಟು ದಿನ ಆಯಿತು, ಎಷ್ಟು ಖರ್ಚಾಯಿತು ಅನ್ನೋದಷ್ಟು ವಿಚಾರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ನನ್ನ ಹೆಸರು ManjunathJR. ಈ ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕರಾಗಿ 3 ತಿಂಗಳಿಂದ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ತಾವು ಈ ಚಿತ್ರದಲ್ಲಿ ನೋಡ್ತಾ ಇರೋ ರೀತಿ ಮೊದಲು ನಮ್ಮ ಶಾಲೆ ಕಟ್ಟಡ ಇತ್ತು. ಇದು ಶಾಲೆಯ ಕಾಂಪೌಂಡಿಗೆ ಹೊಂದ್ಕೊಂಡಂಥ ಜಾಗನೂ ಸಹ ಈ ರೀತಿಯಾಗಿ ಹಾಳ್ಬಿದ್ದಿತ್ತು. ಇಲ್ಲಿ ಕಸ ಕಡ್ಡಿ ಎಲ್ಲದೂ ಸಹ ಸಾಕಷ್ಟಿತ್ತು. ಇದು CRC ಕಟ್ಟಡ, ಬಣ್ಣ ಆಗಿರಲಿಲ್ಲ. ಇದು ನಮ್ಮ ಶಾಲೆಯ ಅಡುಗೆ ಮನೆ ಮೊದಲು ಹೀಗೆ ಇತ್ತು. ಇದು ನಮ್ಮ ಶಾಲೆಯ ಹಳೆ ಬಿಲ್ಡಿಂಗ್ ಕಟ್ಟಡ, ಮೇಲ್ಛಾವಣಿ ಕುಸಿದು ಬಿದ್ದಿರ್ತಕ್ಕಂಥದ್ದು. ಇದು ನಮ್ಮ ಶಾಲೆಯ ತರಗತಿ ಕೊಠಡಿ ಒಳಗಿನ ಚಿತ್ರ. ಇದು ಸಹ ಈ ರೀತಿಯಾಗಿ ಇತ್ತು. ಆನಂತರ ಮೊದಲನೇದಾಗಿ ಏನು ಕೆಲಸ ಮಾಡೋದು ಅಂತಂದರೆ, ಇದು ಹೊರಭಾಗದ ಜಾಗನ JCB ಮುಖಾಂತರ ಒಂದು 15 ಟ್ರ್ಯಾಕ್ಟ್ರು ಮಣ್ಣನ್ನು, ವೇಸ್ಟ್ ಮಣ್ಣನ್ನೆಲ್ಲ ಸಹ ತೆಗೆಸಿದು. ಇಲ್ಲಿ ಇಟ್ಟಿಗೆ ಚೂರುಗಳು, ಸಿಮೆಂಟು ಮತ್ತು ಕಲ್ಲು ಮತ್ತು ಕಸ ಮತ್ತು ಕೆಲವು ಎಣ್ಣೆ ಬಾಟ್ಲಿಗಳು, ಇಲ್ಲಿ ಹೆಗ್ಗಣ, ಹಾವು ಎಲ್ಲವೂ ಸಹ ಇದರೊಳಗಡೆ ಇದ್ದು 15 ಟ್ರ್ಯಾಕ್ಟ್ರು ತೆಗೆಸಿ ಅದನ್ನು ಕ್ಲೀನ್ ಮಾಡಿದು. ಅನಂತರ ಒಂದು ಕಾಂಪೌಂಡ್, ಆರ್ಟಿಫಿಷಿಯಲ್ ಕಾಂಪೌಂಡ್ ಈ ರೀತಿಯಾಗಿತ್ತು, ಮಧ್ಯದಲ್ಲಿತ್ತು. ಇದನ್ನು ಕಿತ್ತು ಅದನ್ನು ಮೇಯ್ನ್ ಕಾಂಪೌಂಡ್ಗೆ ಹಾಕಿದ್ದು. ಅನಂತರ ಹೊರಗಡೆಯಿಂದ ಬಾರೆಯಿಂದ ಒಂದು 17 ಟ್ರ್ಯಾಕ್ಟ್ರು ಇದು ಗ್ರಾವೆಲ್ ಮಣ್ಣನ್ನು ತಂದು ಆ ತೆಗೆಸಿದಂಥ ಜಾಗಕ್ಕೆ ಹಾಕಿ ಒಂದು ಮಕ್ಕಳಿಗೆ ಆಟದ ಒಂದು ಮೈದಾನವನ್ನು ನಿರ್ಮಾಣವನ್ನು ಮಾಡಿದಂತಕ್ಕಂಥದ್ದು.
ಆನಂತರ ಶಾಲೆಯಲ್ಲಿ ವಿದ್ಯುತ್ ಸಂಪೂರ್ಣವಾಗಿ ಹಾಳಾಗಿತ್ತು. ಇದು ಒಂದು 20,000 ವೆಚ್ಚದಲ್ಲಿ ಶಾಲೆ ಕಂಬದಿಂದ ಮೇನ್ ವೈರ್ನ ತೆಗೆದುಕೊಂಡು ವಿದ್ಯುತ್ ರಿಪೇರಿಯನ್ನು ಮಾಡಿದ್ದು. ಆನಂತರ ಶೌಚಾಲಯ, ಗಂಡು ಮಕ್ಕಳ ಶೌಚಾಲಯ, ಹೆಣ್ಣು ಮಕ್ಕಳ ಶೌಚಾಲಯ ಇದು. ಇದಕ್ಕೆ ನೀರಿನ ವ್ಯವಸ್ಥೆ, ಹೊಸ ಸಿಂಕನ್ನು ಇಟ್ಟು ಹೊಸ ಪೈಪ್ಲೈನ್ ನೀರಿನ ವ್ಯವಸ್ಥೆಯನ್ನು ಎರಡು ಶೌಚಾಲಯಕ್ಕೆ ನೀರು ಬರೋ ರೀತಿಯಾಗಿ ಮಾಡಿರ್ತಕ್ಕಂಥದ್ದು. ಒಂದು 6 ಟ್ಯಾಬನ್ನು ಕೊಡಿಸಿ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಅಚ್ಚುಕಟ್ಟಾಗಿ ಆಗೋ ರೀತಿಯಾಗಿ ಮಾಡೋದು. ಹಾಗೆ ಹೊರಗಡೆ ಮಕ್ಕಳಿಗೆ ಕೈ ತೊಳಿಲಿಕ್ಕೆ, ಊಟ ಆದ ನಂತರ ತಟ್ಟೆ ತೊಳಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡೋದು. ಇದು ಹಳೆ ಬಿಲ್ಡಿಂಗು. ಹಳೆ ಬಿಲ್ಡಿಂಗ್ ಸಂಪೂರ್ಣವಾಗಿ ಹಾಳಾಗಿರ್ತಕ್ಕಂಥದ್ದು. ಇದನ್ನು ಸಹ ಎಷ್ಟಾಗುತ್ತೆ ಅಷ್ಟು ರಿಪೇರಿಯನ್ನು ಮಾಡಿಸಿದ್ದೀವಿ. ಹಳೆ ಬಿಲ್ಡಿಂಗ್ನ ಎರಡು ಆ ಕಡೆ ಈ ಕಡೆ ಎರಡು ಕೊಠಡಿಗಳ ಮೇಲ್ಛಾವಣಿ ಕುಸ್ತಿತ್ತು. ಗೋಡೆ ತಕ್ಕ ಮಟ್ಟಿಗೆ ಇದ್ದಂಥದ್ದು. ಆ ತೀರು ಎಲ್ಲ ಮುರ್ಕೊಂಡು ಹಾಳಾಗಿತ್ತು. ಇದನ್ನು ಕೆಲವೊಂದು ತೀರು ಮತ್ತು ಹಂಚನ್ನು, ಬೀಳ್ತಕ್ಕಂಥ ತೀರು ಮತ್ತು ಹಂಚನ್ನು ಇದನ್ನೆಲ್ಲ ಸಹ ರಿಮೂವ್ ಮಾಡಿಸಿದ್ದು. ಇದನ್ನೆಲ್ಲ ರಿಮೂವ್ ಮಾಡಿಸಿ ಹಂಚನ್ನೆಲ್ಲ ಸಪ್ರೇಟ್ ಮಾಡಿ ತೀರನ್ನ ಬೀಳ್ತಕ್ಕಂಥ ತೀರನ್ನೆಲ್ಲ ಕಿತ್ತು ಅದನ್ನು ಕ್ಲೀನ್ ಮಾಡಿಸಲಾಯಿತು. ಅಂತ ಇದಕ್ಕೆಲ್ಲ ಒಂದು ಹೊರಗಡೆ ಮತ್ತು ಒಳಗಡೆ ಬಣ್ಣವನ್ನು ತುಂಬ ಹೊಡೆಸಿದ್ದೀವಿ. ಇದು ತಾವು ನೋಡ್ತಾ ಇರ್ತಕ್ಕಂಥದ್ದು ಈಗ ಮುಖ್ಯ ಶಿಕ್ಷಕರ ಹಳೆ ಬಿಲ್ಡಿಂಗ್ ಜಾಗನ ಮುಖ್ಯ ಶಿಕ್ಷಕರ ಕೊಠಡಿಯನ್ನು ಮಾಡ್ಕೊಂಡಿದ್ದೀವಿ. ಇದನ್ನು ಒಳಗಡೆ ಬಣ್ಣವನ್ನು ಹೊಡೆಸಿ ಇದರೊಳಗಡೆ ಫರ್ನಿಚರ್ಸ್ ಎಲ್ಲ ಇಟ್ಟು ಇದು ಮುಖ್ಯ ಶಿಕ್ಷಕರ ಕೊಠಡಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಶಾಲೆಯಲ್ಲಿರ್ತಕ್ಕಂಥ ಹಳೆ ವಸ್ತುಗಳು ಏನು ವೇಸ್ಟೇಜ್ ಇತ್ತು ಅದನ್ನೆಲ್ಲದನ್ನೂ ಸಹ ಕ್ಲೀನಾಗಿ ಗಂಟುಕಟ್ಟಿ ಇಟ್ಟು ಸ್ವಚ್ಛಗೊಳಿಸ್ತು. ಬೀರುಗಳಿಗೆಲ್ಲ ಬಣ್ಣವನ್ನು ಹೊಡೆಸಿದ್ದು. ಇದು ತಾವು ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಶಾಲೆ ಇನ್ನೊಂದು ಹಳೆ ಬಿಲ್ಡಿಂಗ್ನ ಇನ್ನೊಂದು ಕೊಠಡಿಯನ್ನು ಗ್ರಂಥಾಲಯ ಮತ್ತು 6, 7 ಮತ್ತು 7ನೇ ತರಗತಿ ಮಕ್ಕಳು ಕೂರ್ಲಿಕ್ಕೆ ಮಾಡಿರ್ತಕ್ಕಂಥದ್ದು. ಗ್ರಂಥಾಲಯದಲ್ಲಿ ಸುಮಾರು 2000 ಹತ್ತತ್ರ ಪಠ್ಯ ಪುಸ್ತಕಗಳಿದ್ದು ಆ ಪುಸ್ತಕಗಳೆಲ್ಲದನ್ನು ಸಹ ಇಲ್ಲಿ ಜೋಡಿಸಿ ರ್ಯಾಕ್ಗಳಲ್ಲಿ ಜೋಡಿಸಿ ನೀಟಾಗಿ ಗ್ರಂಥಾಲಯವನ್ನು ನಿರ್ಮಾಣವನ್ನು ಮಾಡಿದ್ದೀವಿ. ಹಾಗೆ ಉಳಿದಿರ್ತಕ್ಕಂಥ ಹಳೆಯ ಬುಕ್ಸ್ಗಳನ್ನ ಬುಕ್ ಬ್ಯಾಂಕನ್ನು ಮಾಡಿದ್ದೀವಿ. ಇದು ತಾವು ನೋಡ್ತಿರ್ತಕ್ಕಂಥದ್ದು LKG UKG ನಮ್ಮ ಶಾಲೆ ಕೊಠಡಿ. LKG UKGಯಲ್ಲಿ ಪ್ರಸ್ತುತ 15 ಮಕ್ಕಳು ದಾಖಲಾತಿ ಇದ್ದಾರೆ. LKG UKG ಮಾಡಲಿಕ್ಕೆ ಮೊದಲನೇದಾಗಿ ಡೆಸ್ಕ್ಗಳು ಒಬ್ಬರು ದಾನಿಗಳು ವ್ಯವಸ್ಥೆಯನ್ನು ಮಾಡಿದರು. ಮಕ್ಕಳಿಗೆ ಕೂರ್ಲಿಕ್ಕೆ ಮ್ಯಾಟು, ಇದಕ್ಕೆ ಒಬ್ಬರು ಟೀಚರು ಮತ್ತು ಆಯಾ ಎಲ್ಲರನ್ನೂ ಸಹ ತೆಗೆದುಕೊಳ್ಳಲಾಯಿತು. ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ನಿರ್ವಹಣೆ ಮಾಡಿ ಶಾಲೆಯನ್ನು ಸುಂದರವಾಗಿಗೊಳಿಸಿದ್ದಕ್ಕೆ LKG UKGಗೆ 15 ಮಕ್ಕಳು ಅಡ್ಮಿಷನ್ ಆದರು. 1ರಿಂದ 7ನೇ ತರಗತಿ ಮಕ್ಕಳಿಗೆ 19 ಮಕ್ಕಳು ದಾಖಲಾತಿಯನ್ನು ಆಯಿತು. 1ರಿಂದ 7ನೇ ತರಗತಿ ಕಳೆದ ವರ್ಷ 13 ಮಕ್ಕಳಿದ್ರು. ಏನೂ ಮಾಡಲಿಲ್ಲ ಅಂತಂದರೆ ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಆಗ್ತಕ್ಕಂಥದ್ದು ಆಗೋದು. ಈ ವರ್ಷ ಮಕ್ಕಳ ಸಂಖ್ಯೆ ತುಂಬ ಡೆವಲಪ್ಮೆಂಟ್, 6-7 ಮಕ್ಕಳು ಹೊಸದಾಗಿ ಅಡ್ಮಿಷನ್ ಆಗಿದ್ದು ತುಂಬ ಖುಷಿಯನ್ನು ತಂದುಕೊಡ್ತು. ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಒಂದು ಖರ್ಚಿಂದಾಗಿ 80,000 ರೂಪಾಯಿ ಪೇಂಟಿಗಾಯಿತು, 15,000 ರೂಪಾಯಿ ನೀರಿನ ವ್ಯವಸ್ಥೆಗೆ, 20,000 ರೂಪಾಯಿ ವಿದ್ಯುತ್ ವ್ಯವಸ್ಥೆಗಾಯಿತು. ಇನ್ನು LKG UKG ಮಕ್ಕಳಿಗೆ ಡೆಸ್ಕನ್ನು 42,000 ರೂಪಾಯಿ ವೆಚ್ಚದಲ್ಲಿ ಒಬ್ಬರು ಕೊಡಿಸಿದ್ರು. ಆನಂತರ LKG UKG ಮಕ್ಕಳಿಗೆ 17,000 ರೂಪಾಯಿ ವೆಚ್ಚದಲ್ಲಿ ಟೆಕ್ಸ್ಟ್ ಬುಕ್ಗಳನ್ನ ಒಬ್ಬರು ಕೊಡಿಸಿದ್ರು. ಇನ್ನು 1ರಿಂದ 7ನೇ ತರಗತಿ ಮಕ್ಕಳಿಗೆ ನೋಟ್ ಬುಕ್ಗಳನ್ನ ಸಹ ಒಬ್ಬರು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮ್ಯಾಟು, ಆಟದ ಸಾಮಾನುಗಳು, ಇನ್ನಿತರ ಅನೇಕ ಖರ್ಚು ವೆಚ್ಚಗಳನ್ನು ದಾನಿಗಳು ಮಾಡಿಕೊಟ್ಟಿದ್ದಾರೆ.
4, 3,
ಶಾಲೆ ಬಲವರ್ಧನೆ ಮಾಡಲಿಕ್ಕೆ ಕಾರಣರಾದಂಥ ಈ ಊರಿನ ಗ್ರಾಮಸ್ಥರಿಗೆ, ಹಿರಿಯರಿಗೆ, ದಾನಿಗಳಿಗೆ, ಹಳೆ ವಿದ್ಯಾರ್ಥಿಗಳಿಗೆ, ಅಕ್ಕಪಕ್ಕದ ಊರಿನ ದಾನಿಗಳಿಗೆ, ಅಧಿಕಾರಿ ವೃಂದದವರಿಗೆ, SDMC ಸಮಿತಿಯವರಿಗೆ, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಹಾಗೂ ಎಲ್ಲ ನನ್ನ ಶಿಕ್ಷಕ ಮಿತ್ರರಿಗೆ ನನ್ನ ಕಡೆಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. Thank you, thank you all.